ಕೋಲಾರದಲ್ಲಿ ಮಾನವೀಯತೆಗೆ ಮತ್ತೊಂದು ವಿಜಯಶಾಲಿಯಾಗಿ ತಲೆ ಎತ್ತಿರುವ ಸುಂದರ ಘಟನೆಯೊಂದು ಬೆಳಕಿಗೆ ಬಂದಿದೆ. ಕೋಲಾರದ ಚಿನ್ನದಂತ ಯುವಕ ಎಂದು ಜನಮನದಲ್ಲಿ ಈಗಾಗಲೇ ಸ್ಥಾನ ಪಡೆದಿರುವ ರಾಜೇಂದ್ರ ಹರ್ಷ ಸಾಯಿ ಅವರು ಸುಮಾರು ವರ್ಷಗಳಿಂದ ಗುಡಿಸಲಿನಲ್ಲಿ ವಾಸವಾಗಿದ್ದ ಬಡ ಕುಟುಂಬಕ್ಕೆ ಹೊಸ ಜೀವನದ ದೀಪ ಹಚ್ಚಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಯಾವುದೇ ಪ್ರಸಿದ್ಧಿ ಬಯಸದೆ ಸಂಪೂರ್ಣವಾಗಿ ಮಾನವೀಯತೆಯಿಂದಲೇ ಈ ಬಡ ಕುಟುಂಬಕ್ಕೆ ಸುಸಜ್ಜಿತ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಈ ಕುಟುಂಬದ ಮುಖದಲ್ಲಿ ಮೂಡಿದ ಸಂತೋಷ, ಕಣ್ಣೀರು ತುಂಬಿದ ಕೃತಜ್ಞತೆ ಇವೆಲ್ಲವೂ ಕೋಲಾರ ಜಿಲ್ಲೆಯ ಜನರ ಹೃದಯವನ್ನ ಮುಟ್ಟಿವೆ. ಜನಸೇವೆಯೇ ಧರ್ಮವೆಂದು ನಂಬಿರುವ ರಾಜೇಂದ್ರ ಹರ್ಷ ಸಾಯಿ ಅವರ ಈ ಕೆಲಸಕ್ಕೆ ಸ್ಥಳೀಯರು ಭಾರೀ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇಂತಹ ಯುವಕರು ಸಮಾಜಕ್ಕೆ ಶಕ್ತಿ ಎಂದು ಹಲವರ ಪ್ರಶಂಸಾ ಧ್ವನಿ ಕೇಳಿ ಬರುತ್ತಿದೆ. ಕೋಲಾರದಲ್ಲಿ ದಾನಶೀಲತೆ ಮತ್ತು ಮಾನವೀಯತೆಗೆ ಹೊಸ ಅರ್ಥ ನೀಡಿದ ಈ ಮಹತ್ತರ ಸೇವಾ ಕಾರ್ಯ ಈಗ ಎಲ್ಲರಿಗೂ ಪ್ರೇರಣೆಗೊಂಡಿದೆ.
ಇವತ್ತು ನಮ್ಮ ಕೈಯಲ್ಲಾದಷ್ಟು ದೊಡ್ಡ ಮಟ್ಟಕ್ಕೆ ಬಡವರಿಗೆ ಏನೋ ನನ್ನ ಕೈಲಾದಷ್ಟು ಬಂಗಾರಪೇಟೆ ಜನ ಮತ್ತು ಕೋಲಾರ ಜನ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಇಷ್ಟು ಮಾತ್ರ ಮನೆ ಆಗಿದೆ. ಎಲ್ಲರಿಗೂ thank you so much. Jai Hind, Jai Karnataka. ಮತ್ತು ನಾಲ್ಕು ಜನಕ್ಕೆ ಒಳ್ಳೇದೇ ಮಾಡಿ ಅಂತ ಹೇಳ್ತೀನಿ.
ಅಮ್ಮ, ನಿಮಗೆ ಈಗ ನಮ್ಮ ರಾಜೇಂದ್ರ ಸಾಯಿ ಹರ್ಷ ಅವರು ಮನೆ ಕಟ್ಕೊಟ್ಟಿದಾರಲ್ವಾ, ನಿಮ್ಗೆ ಏನು ಅನಿಸ್ತಿದೆ ಈಗ?
ನಮ್ಗೇನು ಅನ್ನೋದು, ಅವರೇ ದೇವ್ರು ಅಂತ ತಿಳ್ಕೊಂಡಿದ್ದೀವಿ ಸ್ವಾಮಿ. ಇನ್ನೇನು ಅನ್ಸೋದೇನು ನಮ್ಮ ನಮಗೆ ದೇವ್ರಂಗೆ ತಳ್ಕೊಂಬಂದು ನಮ್ಗೆ ನಿಲ್ಲೋಕೆ ಜಾಗ ಮಾಡಿಕೊಟ್ಟವ್ರೆ ಅಂದರೆ ಇನ್ನು ದೇವ್ರು ಇಲ್ವಾ ಅವರು?
ಹಾಂ ಹಾಂ ಓಕೆ ಓಕೆ ನೀವು ಎಲ್ಲಿ ಈ ಮನೆಯಲ್ಲಿ ಇರೋದು ನೀವು?
ಹೌದು ಸ್ವಾಮಿ. ಈಗ ಒಂದು ನಲ್ವತ್ತು ವರ್ಷದಿಂದ ಇದ್ದೀವಿ.
ಎಷ್ಟು ವರ್ಷದಿಂದ ಇದ್ದೀರಮ್ಮ ಈ ಮನೆಯಲ್ಲಿ? ಓಕೆ, ಎಷ್ಟು ಜನ ಇದ್ರಿ ಈ ಮನೆಯಲ್ಲಿ ಈಗ ನೀವು?
ಇದ್ದೀವಿ, ಒಂದು ಆರು ಜನ ಇದ್ದೀವಿ.
ಓಕೆ ಓಕೆ ಸರಿ. ನಿಮಗೆ ಈಗ ಅವರು ತುಂಬ ಸಹಾಯ ಮಾಡಿದ್ದಾರೆ, ಈಗ ಮನೆಯೆಲ್ಲ ಚೆನ್ನಾಗಿದೆ.
ಹೌದು ಸ್ವಾಮಿ.
ಸರಿಮ್ಮ.
ವರ್ಷದಿಂದ ಐವತ್ತು ವರ್ಷದಿಂದ ಚಪ್ಪಲಿ ಅಂಗಡಿ ಹಾಕ್ಕೊಂಡಿರೋದು, ನಲ್ವತ್ತು ವರ್ಷದಿಂದ ಗುಡಿಸಲಿನಲ್ಲೇ ಇರೋದು.
ಇಲ್ಲೇ ವಾಸ ಮಾಡಿಕೊಂಡು ನಮ್ಮ
ಹಾಂ ಹೌದು, ಇಲ್ಲೇ ಇರೋ ಸ್ವಾಮಿ ನಾವು.
ಮಳೆ
ಯಾರೂ ನಮಗಿಲ್ಲಿ ಹೆಲ್ಪ್ ಮಾಡಿಲ್ಲ. ಇವರು ಅವರು ಸೋರ್ತಾ ಇದ್ದು ಕುತ್ಕೊಂಡೋದು, ಮಕ್ಕಳನ್ನ ಹಾಕ್ಬಿಟ್ಟು ಕುತ್ಕೊಂಡಿರೋದು, ತಾರ್ಪನ್ನ ಮಚ್ಕೊಂಡ್ಬಿಟ್ಟು ಕುತ್ಕೊಂಡಿರೋದು.
ಮಳೆ ಬಂದಾಗೆಲ್ಲ ಏನು ಮಾಡ್ತಾಯಿದ್ರಮ್ಮ? ಅದೇ ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ಏನು ಮಾಡೋದು? ಯಾರ ಮನೆಗೆ ಸೇರಿಸ್ತಾರೆ? ನಮ್ಮ ಚಪ್ಪಲಿ ಹೊಲೆಯವ್ರು ಅಂತ ದೂರನೇ ತಳ್ತಾರೆ. ನಮ್ಮ ಹತ್ರ ಮನೆಗೆ ಯಾರು ಕರ್ಕೊಳೋದಿಲ್ಲ ಸ್ವಾಮಿ. ಯಾರು ಕರ್ಕೊತಾರೆ ನಮ್ಮನ್ನ?
ನಮ್ಮ ರಾಜೇಂದ್ರ ಹರ್ಷ ಸಾಯಿ ಅವ್ರು ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಅವ್ರ ದೇವ್ರಂಗೆ ಸ್ವಾಮಿ ನಮಗೆ. ನಮ್ಮ ಮಕ್ಳು ನಾವು ಮಲ್ಕೊಂಡವಾಗ ನಾವು ಸಾಯೋವರೆಗೂ ಅದನ್ನು ತಳ್ಕೊತೀವಿ ಸ್ವಾಮಿ ನಾವು.
ಓಕೆ.
ದೇವ್ರಂಗೆ ತಳ್ಕೊಂಬಂದಿರೋದು ಅವ್ರನ್ನ.